ಇವತ್ತು ನಾಡಿನ ಎಲ್ಲ ಕಡೆ ಕೂಡ ಧರ್ಮ ಸಂರಕ್ಷಕರು ಸಿಡಿದೆದ್ದು ನಿಂತಿದ್ದಾರೆ. ಆಕ್ರೋಶದ ಧ್ವನಿಗಳು ಅವರ ಸ್ವಾಭಿಮಾನವನ್ನು ಕದಡಿಸಿ ಕೇಸರಿಯ ಕಡಲಾಗಿ ಉಕ್ಕಿ ಹರಿಯುವಂತಹ ದೃಶ್ಯಗಳನ್ನು ನಾವು ಇಡೀ ನಾಡಿನಾದ್ಯಂತ ನೋಡ್ತಾ ಇದ್ದೇವೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧ ಒಂದು ದುಷ್ಟ ಸಂಚನ್ನು, ಷಡ್ಯಂತ್ರವನ್ನು ಮಾಡಿದವರು ಹೂಡಿದಂತಹ ಅಸ್ತ್ರ ನಿಷ್ಫಲ ಆಗಿರುವುದು ಸಜ್ಜನ ಸಮಾಜದ ಗಮನಕ್ಕೆ ಸ್ಪಷ್ಟವಾಗಿ ಬಂದಿರುವುದು. ನಾನು ತುಂಬ ಕಡೆ ಉಲ್ಲೇಖ ಮಾಡಿದ್ದೇನೆ. ರುದ್ರ ರುಂಡಮಾಲ ಒಂದು ಬುರುಡೆಯನ್ನು ಕೊಟ್ಟು ಅವರ ಎಲ್ಲ ಸಂಚುಗಳನ್ನು ಆ ಶಂಭು ನಿರ್ನಾಮ ಮಾಡಿಬಿಟ್ಟಿದ್ದಾನೆ ಅಂತೇಳಿ. ಬಂಧುಗಳೇ, ನಾವು ಕರಾವಳಿಯವರು, ಭೂತಾರಾಧಕರ ನೆಲದವರು. ನಾವು ನಮ್ಮ ಮನೆಯ ಗೂಡಿನಲ್ಲಿರುವಂಥ ದೈವಕ್ಕೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿ ಎಲ್ಲವನ್ನ ನೀನೇ ನೋಡ್ಕೊಳ್ಬೇಕು, ಎಲ್ಲ ಭಾರವನ್ನು ನಿನ್ನ ಮೇಲೆ ಹಾಕಿದ್ದೇವೆ ಅಂಥೇಳಿ ನಮ್ಮ ಪಂಜುರ್ಲಿಯೋ ಜುಮಾದಿಯೋ ಯಾವುದು ನಮ್ಮ ದೈವಕ್ಕೆ ನಾವು ಪ್ರಾರ್ಥನೆಯನ್ನು ಇಟ್ಟು ಪ್ರಸಾದವನ್ನಿಟ್ಟು ಸ್ವಾಮಿ ಮಂಜುನಾಥ ಅಂಥೇಳಿ ಕೈ ಮುಗಿಯುವಂಥ ಹಿನ್ನೆಲೆಯಿಂದ ಬಂದವರು ನಾವು. ಆದರೆ ಧರ್ಮಸ್ಥಳದಲ್ಲಿ ಅಣ್ಣಪ್ಪನೇ ನಾನು ಇದ್ದೇನೆ ಅನ್ನೋದನ್ನು ಸಾಬೀತು ಮಾಡಲಿಕ್ಕೋಸ್ಕರ ಈ ಕಾಲ ನಿರ್ಮಾಣ ಆಯಿತು ಅಂತೇಳಿ ನಾನು ಭಾವಿಸ್ತೇನೆ. 264 UDR ಆದಂಥ ಗುರುತು ಪತ್ತೆ ಹಚ್ಚಲು ಸಾಧ್ಯವಾಗದಂತಹ ಶವಗಳನ್ನು ದಫನ ಮಾಡಿದಂಥ ಜಾಗ ಅಂತ ಹೇಳಿದರೆ ಹೂಳಿದಂಥ ಜಾಗವನ್ನು ಚಿನ್ನಯ್ಯ ಎನ್ನುವಂಥ ವ್ಯಕ್ತಿಯನ್ನು ಅಲ್ಲಿಗೆ ಕಳುಹಿಸಿ ಅವನನ್ನು ದೂರುದಾರನನ್ನಾಗಿ ಮಾಡಿ ಪಾಪಪ್ರಜ್ಞೆ ಪೀಡಿತನನ್ನಾಗಿ ಅವನನ್ನು ಹೆಸರಿಸಿ ಅದೇ ಜಾಗವನ್ನು ತೋರಿಸಿದಾಗ 1, 2, 3, 4, 13 ಗುಂಡಿಗಳನ್ನು ಅಗಿತಾ ಹೋದರೂ ಕೂಡ ಆ ಜಾಗದಲ್ಲಿ ಈ ಹಿಂದೆ ಇದ್ದಂಥ ಅಸ್ಥಿ ಪಂಜರಗಳು ಸಿಗದೇ ಇರಲಿಕ್ಕೆ ಏನು ಕಾರಣ ಕೇಳಿದರೆ ಅದಕ್ಕೆ ಅಣ್ಣಪ್ಪನ ಪವಾಡವೇ ಕಾರಣ ಅಂತ ನಾನು ಹೇಳ್ತೇನೆ. ಒಂದು ವೇಳೆ UDR ಆಗಿ ಹುಗಿದಿಟ್ಟಂಥ ಶವಗಳು, ಅಸ್ಥಿ ಪಂಜರಗಳು, ಅದರ ಕಳೆಬರಹಗಳು ರಾಶಿ ರಾಶಿ ಸಿಕ್ಕಿದ್ರೆ, ನಾನು ಈ ಹಿಂದೆ ಮೀಡಿಯಾಗಳಲ್ಲಿ ಹೇಳಿದ್ದೆ, ಅಲ್ಲಿ ಸಿಗುತ್ತೆ, ಸಿಗದೆ ಎಲ್ಲ ಹೋಗುತ್ತೆ, ಅಲ್ಲೇ ಶವಗಳನ್ನು ಹೂಳಿರುವಂಥದ್ದು. ಅದಕ್ಕೆ ಪಂಚಾಯತ್ನಲ್ಲಿ ದಾಖಲೆಗಳಿವೆ, ಆ ದಾಖಲೆಗಳನ್ನ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ದೆ. ಆದರೂ ಅದು ಸಿಗಲಿಲ್ಲ. ಒಂದು ವೇಳೆ ಅಲ್ಲಿ ಸಿಕ್ಕಿದ್ದಿದ್ರೆ ನಾವು ಹೇಳಿಲ್ವಾ, ಇದೇ ಅತ್ಯಾಚಾರಕ್ಕೆ ಒಳಗಾದಂಥ ಹೆಣ್ಣು ಮಕ್ಕಳ ಶವಗಳ ಅಸ್ಥಿ ಪಂಜರಗಳು ಅಂತೇಳಿ ಇವರು ಇವರೊಂದು ಅವರ ಪ್ರೊಪಗಂಡವನ್ನು ಬೆಳೆಸ್ತಾ ಇದ್ದರು. ಒಂದೂವರೆ ತಿಂಗಳುಗಳ ಕಾಲ ನಾವು ಈ ಸತ್ಯ ಏನು SIT ಅವರು ವರದಿಯನ್ನು ಕೊಡಬೇಕು, FSL ವರದಿ ಬರಬೇಕು. ಇಲ್ಲಿಯ ತನಕ ನಾವು ಯಾರೂ ಕಾಯೋದಿಲ್ಲ. ನಾವೇ ಧರ್ಮಸ್ಥಳದ ವಿರುದ್ಧ ಮಾತಾಡ್ಲಿಕ್ಕೆ ಶುರು ಮಾಡ್ತಿದ್ವಿ, ನಾವೇ ಮಾತಾಡ್ತಾ ಇದ್ವಿ. ಈ ಭಾರತದ ಇತಿಹಾಸವನ್ನು ನೋಡ್ತಾ ಹೋದರೆ ಇದೇ ಇರುವಂಥದ್ದು ಪೂರ್ತಿ. ನಮ್ಮವರ ವಿರುದ್ಧ ನಾವೇ ಷಡ್ಯಂತ್ರವನ್ನು ರೂಪಿಸುವವರ ಜೊತೆಗೆ ನಿಂತು ಏನೋ ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದಾರೆ ಅನ್ನೋ ರೀತಿ ಅವರಿಗೆ ಬೆಂಬಲವನ್ನು ಕೊಟ್ಟ ಕಾರಣಕ್ಕೆ ಮೇಲಿಂದ ಮೇಲೆ ಮಹಮ್ಮದ್ ಗಜ್ನಿ, ಮಹಮ್ಮದ್ ಗೋರಿಗಳು ಬಂದು ಇಲ್ಲಿ ದಾಳಿ ಮಾಡ್ತಾ ಹೋದರು. ಸೌಜನ್ಯ ಪ್ರಕರಣದ ಬಗ್ಗೆ ನಾನು ಮತ್ತು ನನ್ನ ಸ್ನೇಹಿತರು ಎಂಟ್ರಿ ಆಗುವ ಮೊದಲು ಇಡೀ ಚಾರ್ಜ್ ಶೀಟನ್ನು ನಾವು ಸ್ಟಡಿ ಮಾಡಿದ್ದೀವಿ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳ ಮನೆಗೆ ಹೋಗಿ ಅವರ ಹತ್ರ ಅದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಬಂದಿದ್ದೀವಿ. ಬಾರ್ ಕೌನ್ಸಿಲ್ನ ಪ್ರೆಸಿಡೆಂಟ್ ಇದ್ದಾರೆ ಇಲ್ಲಿ. ಇಂತಹ ಹತ್ತಾರು ವಕೀಲರ ಬಳಿ ಬೇರೆ ಬೇರೆ ವಿಭಿನ್ನ ನಿಲುವುಗಳು, ಸಿದ್ಧಾಂತಗಳು, ಲೆಫ್ಟಿಸ್ಟು ರೈಟಿಸ್ಟು ಅಂತೇಳಿ ಬೇರೆ ಬೇರೆ ಸಿದ್ಧಾಂತಗಳಿದೆಯಲ್ಲ, ಅವರ ಹತ್ರ ಸಹ ಕೂತ್ಕೊಂಡು ನಾವು ಚರ್ಚೆ ಮಾಡಿದ್ವಿ, ಇದು ಏನಾಗಿದೆ ಈ ಪ್ರಕರಣ ಅಂತ. ಇಡೀ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯಳಿಗೆ ಅನ್ಯಾಯ ಆಗಲಿಕ್ಕೆ ಕಾರಣ ಯಾರು ಕೇಳಿದರೆ, ಈ ಪ್ರಕರಣವನ್ನ ನ್ಯಾಯಮೂರ್ತಿಗಳಿಗೆ ಸರಿಯಾಗಿ ಮನವರಿಕೆಯನ್ನ ಮಾಡಿಕೊಡದೇ ಇರುವಂಥ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದಕ್ಕೆ ನೇರವಾದಂಥ ಕಾರಣ. ನಾನು ತುಂಬ ವೇದಿಕೆಯಲ್ಲಿ ಇದನ್ನು ಹೇಳಿದ್ದೇನೆ. ಎಷ್ಟು ವಿಕೃತವಾಗಿ, ಎಷ್ಟು ವಿಕಾರವಾಗಿ, ಎಂಥ ಒಂದು ಕೊಳೆತ ಮನಸ್ಸಿನ ವ್ಯಕ್ತಿ ಈ ಕೃತ್ಯವನ್ನು ನಡೆಸಿದ್ದಾನೆ ಅಂತ ಹೇಳಿದರೆ, ಅದಕ್ಕೆ ಬೇಕಾದಂಥ ಎಲ್ಲ ಎವಿಡೆನ್ಸ್ಗಳು, ಆ ವ್ಯಕ್ತಿಯನ್ನ ಬಚಾವು ಮಾಡಲಿಕ್ಕೆ ಇವರು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಅಲ್ಲಿ ಲಭ್ಯವಿರುವಂಥ ಸಾಕ್ಷಿ ಆಧಾರಗಳನ್ನು ಸರಿಯಾಗಿ ಕೋರ್ಟಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇ ಆಗಿದ್ರೆ ಖಂಡಿತ ಈ ರೀತಿಯ ತೀರ್ಪಂತೂ ಹೊರಗೆ ಬರ್ತಾ ಇರಲಿಲ್ಲ. ತುಂಬಾ ಜನ ಅಂದ್ಕೊಂಡಿದ್ದಾರೆ ವಸಂತ ಗಿಳಿಯಾರ್ ಅವನು ಸೌಜನ್ಯ ಹೋರಾಟಗಾರರ ವಿರೋಧಿ ಅಂತ ಹೇಳಿ. ನಾನು ನನ್ನ ತಾಯಿ ಮೂಕಾಂಬಿಕೆಯ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಇವತ್ತಿಗೂ ಕೂಡ ಸೌಜನ್ಯಳ ಪರವಾಗಿಯೇ ಹೋರಾಟ ಮಾಡ್ತಾ ಇರೋದು. ಇವತ್ತು ಯಾರು ಸೌಜನ್ಯಳ ಹೆಸರಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಅತ್ಯಾಚಾರಿಯ ಪರವಾದ ಹೋರಾಟಗಾರರು, ಅತ್ಯಾಚಾರಿಯ ಪರವಾದ ಹೋರಾಟಗಾರರು. ಇದನ್ನು ನೀವು ನಂಬಬೇಕು. ಸಂತೋಷ್ ರಾವ್ ಎನ್ನುವಂಥ ವ್ಯಕ್ತಿಯನ್ನ ಇವತ್ತು ಕೋರ್ಟು ಬೆನಿಫಿಟ್ ಆಫ್ ಡೌಟ್ ಅಡಿಯಲ್ಲಿ ಸೂಕ್ತ ಸಾಕ್ಷಿ ಆಧಾರಗಳ ಕೊರತೆಯ ಕಾರಣಕ್ಕೆ ಆತನನ್ನು ಬಿಡುಗಡೆಗೊಳಿಸಿದೆ. ಆದರೆ ಇವರು ಹೇಳ್ತಾ ಇದ್ದಾರೆ ಆತ ಒಬ್ಬ ಅಮಾಯಕ, ಆತ ಒಬ್ಬ ನಿರಪರಾಧಿ, ಹಾಗಾಗಿ ಆತನನ್ನ ಕೋರ್ಟು ನಿರಪರಾಧಿ ಅಂತೇಳಿ ಉಲ್ಲೇಖ ಮಾಡ್ತು. ಇವರು ಹೈಕೋರ್ಟಿಗೆ ಒಂದು ಅರ್ಜಿಯನ್ನ ಆತನ ಮೂಲಕ ಹಾಕ್ತಾರೆ, 50 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ನಾನು ಈ ಪ್ರಕರಣದಲ್ಲಿ ಇಲ್ಲ ಎನ್ನುವ ರೀತಿಯಲ್ಲಿ ಹೈಕೋರ್ಟ್ ಮರು ಮಾತಾಡದೆ ಆತನ ಅರ್ಜಿಯನ್ನ ರಿಜೆಕ್ಟ್ ಮಾಡಿಬಿಡ್ತು. ಯಾಕೆ ಮಾಡ್ತು? ಹೈಕೋರ್ಟಿನ ಗಮನಕ್ಕಿದೆ, ಇದು ಸಾಕ್ಷಿ ಆಧಾರಗಳ ಕೊರತೆಯಿಂದ ಬಿಟ್ಟು ಹೋಗಿರುವಂಥ ಪ್ರಕರಣ ಅಂತೇಳಿ ಹೈಕೋರ್ಟಿನ ಗಮನಕ್ಕೆ ಇತ್ತು.
ಹೇಗೆ ಹೇಳ್ತೀರಿ ನೀವು ಸಾಕ್ಷಿ ಆಧಾರ ಇರಲಿಲ್ಲ, ಇದಕ್ಕೆ ಹೇಗೆ ಕೊರತೆ ಆಯಿತು? ನೋಡಿ ಸ್ವಾಮಿ, ಇಲ್ಲಿ ಅಡ್ವೊಕೇಟ್ ಇದ್ದಾರೆ, ಅವ್ರಿಗೆ ಗೊತ್ತಿದೆ. ಪೊಲೀಸ್ ಅಧಿಕಾರಿಗಳು ಇಲ್ಲಿದ್ದಾರೆ, ಅವ್ರಿಗೆ ಗೊತ್ತಿದೆ. ಪೊಲೀಸ್ ಅಧಿಕಾರಿಗಳ ಕೆಲಸ ಏನು ಅಥವಾ COD, CBI ಇಲಾಖೆಗಳ ಕೆಲಸ ಏನು? ಎಲ್ಲ ಸಾಕ್ಷಿಗಳನ್ನು ಸಂಗ್ರಹ ಮಾಡಿ ಕೊಡುವಂಥದ್ದು. ಜೀವಂತ ಸಾಕ್ಷಿಗಳಿರ್ತಾರೆ, ಸಾಂದರ್ಭಿಕ ಎವಿಡೆನ್ಸ್ಗಳಿರ್ತದೆ, ಮೆಡಿಕಲ್ ಎವಿಡೆನ್ಸ್ಗಳಿರ್ತದೆ. ಇದೆಲ್ಲವನ್ನ ಸಂಗ್ರಹ ಮಾಡಿ ಚಾರ್ಜ್ ಶೀಟ್ನಲ್ಲಿ ಅದನ್ನು ಉಲ್ಲೇಖ ಮಾಡಿ ಎಲ್ಲಿಯ ತನಕ ಅದನ್ನು ತಲುಪಿಸಬಹುದು ಅಂತ ಹೇಳಿದರೆ ಕೋರ್ಟಿನ ಪಬ್ಲಿಕ್ ಪ್ರಾಸಿಕ್ಯೂಟರ್ ತನಕ ಅದನ್ನು ತಲುಪಿಸಬಹುದು ಅಲ್ವಾ ಸರ್? ಪಬ್ಲಿಕ್ ಪ್ರಾಸಿಕ್ಯೂಟರ್ ಎಲ್ಲ ಸಾಕ್ಷಿಯನ್ನು ಇಟ್ಕೊಂಡು ಅವರ ಫೈಲ್ನಲ್ಲಿ ಇಡ್ಲಿಕ್ಕೆ ಇಡುವಂಥದ್ದಲ್ಲ ಅದು. ಅದು ಕೋರ್ಟ್ನ ಜಡ್ಜಸ್ನ ಮುಂದ್ಗಡೆ ಕನ್ವಿನ್ಸ್ ಮಾಡಲಿಕ್ಕೆ ಇರುವಂಥ ಸಾಕ್ಷಿಗಳು. ಈ ಪ್ರಕರಣದಲ್ಲಿ ಸಂತೋಷ್ ರಾವ್ ಎನ್ನುವಂಥ ವ್ಯಕ್ತಿಯನ್ನ ಬ್ರೈನ್ ಮ್ಯಾಪಿಂಗಿಗೆ ರಿಕ್ವೆಸ್ಟ್ ಮಾಡಿಕೊಳ್ಳಲಾಗ್ತದೆ, ನಾರ್ಕೋ ಟೆಸ್ಟ್ಗೆ ರಿಕ್ವೆಸ್ಟ್ ಮಾಡಿಕೊಳ್ಳಲಾಗ್ತದೆ. ಜೈಲಲ್ಲಿ ಆತ ಇರೋದಕ್ಕಿಂತ ಮೊದಲು ಪೊಲೀಸ್ ಸ್ಟೇಷನ್ನಲ್ಲಿ ಕನ್ಫೆಷನ್ ಸ್ಟೇಟ್ಮೆಂಟಲ್ಲಿ ಒಂದು ರಿಪೋರ್ಟನ್ನು ಬರ್ಸ್ಕೊಂಡಿದ್ದಾರೆ, ಅವನ ಹೇಳಿಕೆಯನ್ನು ಬರ್ಸ್ಕೊಂಡಿದ್ದಾರೆ. ಅದರಲ್ಲಿ ನಾನು ಎಲ್ಲ ವೈಜ್ಞಾನಿಕ ತನಿಖೆಗೂ ಕೂಡ ಒಳಪಡಲಿಕ್ಕೆ ಬದ್ಧನಿದ್ದೇನೆ ಅಂತೇಳಿ ಆತನೇ ಸಹಿ ಮಾಡಿದ್ದಾನೆ. ಆ ನಂತರ ಆತನನ್ನ ಜೈಲಿಗೆ ಹಾಕಿದ ನಂತರ ಈ ಪರಿಶೀಲನೆಗೆ ಒಳಪಡಿಸಬೇಕು ಅಂತೇಳಿ ಹೇಳಿದಾಗ ಆ ಹೊತ್ತಿಗೆ ಅವನಿಗೆ ಒಬ್ಬ ಅಡ್ವೊಕೇಟ್ ಕನೆಕ್ಟ್ ಆಗ್ತಾನೆ. ಒಬ್ಬ ಅವನ ಪರವಾಗಿ ವಾದ ಮಾಡಲಿಕ್ಕೆ ಒಬ್ಬರು ವಕೀಲರು ಬರ್ತಾರೆ. ಅವರು ಇವರಿಗೆ ಒಂದು ಸಲಹೆಯನ್ನು ಕೊಡ್ತಾರೆ. ಆ ವಕೀಲರ ಬಗ್ಗೆ ನಾನೇನು ಹೇಳೋದಿಲ್ಲ, ಯಾಕಂದ್ರೆ ವಕೀಲರು ಇರೋದೇ ತನ್ನ ಕಕ್ಷಿದಾರನನ್ನು ಉಳಿಸ್ಲಿಕ್ಕೆ ಅಲ್ವಾ ವಕೀಲರೇ? ನಿಮ್ಮ ಕಕ್ಷಿದಾರ ಸಿಕ್ಕೊಂಡು ಬೀಳಲಿ ಅಂತ ನೀವು ಟ್ರೈ ಮಾಡ್ತೀರಾ, ಅವನು ಹೆಂಗಾದ್ರೂ ಮಾಡಿ ಬಚಾವ್ ಮಾಡ್ಬೇಕು ನೀವು. ಆತ ಅಲ್ಲಿ ಬಹಳ ಸ್ಪಷ್ಟವಾಗಿ ಆತನ ಹಸ್ತಾಕ್ಷರದಲ್ಲೇ ಬರೀತಾನೆ, ನಾನು ಯಾವುದೇ ವೈಜ್ಞಾನಿಕ ಸಾಕ್ಷಿ ತನಿಖೆಗೆ ಒಪ್ಪುವುದಿಲ್ಲ, ನಾನು ಯಾವುದೇ ಪ್ರಕರಣದಲ್ಲಿ ಒಳಗೊಂಡಿಲ್ಲ, ಹಾಗಾಗಿ ನನ್ನನ್ನು ಪರಿಶೀಲನೆಗೆ ಒಳಪಡಿಸಬಾರದು ಅಂಥೇಳಿ. ಸಂತೋಷ್ ರಾವ್ ಯಾವುದೇ ಬ್ರೈನ್ ಮ್ಯಾಪಿಂಗ್ ಆಗಲಿ ನಾರ್ಕೋ ಅನಾಲಿಸಿಸ್ಗೆ ಒಪ್ಪೋದಿಲ್ಲ. ಬಹಳ ಸ್ಪಷ್ಟವಾಗಿ ಆತನೇ ಹಸ್ತಾಕ್ಷರದಲ್ಲಿ ಬರೆದು ಆತನೇ ಸಹಿ ಮಾಡಿಕೊಟ್ಟಿರುವಂಥ ಏನು ಕಾಪಿ ಇದೆಯಲ್ಲ ಅದನ್ನ ಚಾರ್ಜ್ ಶೀಟ್ನಲ್ಲಿ ಅಳವಡಿಸಲಾಗಿದೆ. ಆಯ್ತಪ್ಪ, ನಾರ್ಕೋ ಅನಾಲಿಸಿಸ್ಗೆ ಅವನು ಒಪ್ಪಲ್ಲ, ಬ್ರೈನ್ ಮ್ಯಾಪಿಂಗಿಗೆ ಒಪ್ಪಲ್ಲ ಅಂತ ಹೇಳಿದಾಗ ಇನ್ನೇನು ಮಾಡಬೇಕು ಕೇಳಿದಾಗ CBI ಸೆಂಟ್ರಲ್ಲಿಂದ ಡಾಕ್ಟರ್ ರೂಪಾಲಿ ಅಂತೇಳಿ ಒಬ್ಬರು ಬರ್ತಾರೆ. ಅವರು ಸೈಕಿಯಾಟ್ರಿಸ್ಟ್. ಮಂಗಳೂರಿನ ಪ್ರಿಸನ್ನಲ್ಲಿ, ಜೈಲಲ್ಲಿ ಎದುರಾಬದ್ರ ಕೂತ್ಕೊಂಡು ಅವನನ್ನ ಅವರು ತನಿಖೆಗೆ ಒಳಪಡಿಸ್ತಾರೆ. ಫೊರೆನ್ಸಿಕ್ ಸೈಕಲಾಜಿಕಲ್ ಅಸೆಸ್ಮೆಂಟ್ ಅಂತ ಹೇಳಿ. ಒಬ್ಬ ವ್ಯಕ್ತಿ ಬ್ರೈನ್ ಮ್ಯಾಪಿಂಗಿಗೆ ಒಪ್ಪದೇ ಇದ್ದಾಗ ಇನ್ನೇನು ಮಾಡಬೇಕು ಅಂತ ಹೇಳಿದ್ರೆ ಸೈಕಿಯಾಟ್ರಿಸ್ಟನ್ನು ಕರೆಸ್ತಾರೆ. ಅವರನ್ನ ಮುಂದೆ ಕೂರಿಸಿ ಪ್ರಶ್ನೆಗಳನ್ನು ಕೇಳುವಂಥದ್ದು. ಆ ಪ್ರಶ್ನೆಯನ್ನು ಕೇಳುವಾಗ ಡಾಕ್ಟರ್ ರೂಪಾಲಿ ಬಹಳ ಸ್ಪಷ್ಟವಾಗಿ ಒಂದು ರಿಪೋರ್ಟನ್ನು ಬರೆದಿದ್ದಾರೆ. ಬಹಳ ಸ್ಪಷ್ಟವಾಗಿ ಈತ 100ಕ್ಕೆ 100 ಅಪರಾಧಿ ಎನ್ನುವುದನ್ನು ಅವರು ಅದರಲ್ಲಿ ಉಲ್ಲೇಖ ಮಾಡ್ತಾರೆ.
ಈತ ದಾರಿ ತಪ್ಪಿಸುವ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ. ಸೌಜನ್ಯಳ ಹೆಸರನ್ನ ಹೇಳುವಾಗ ಆತನ ಮುಖಭಾವದಲ್ಲಿ ಆಗುವಂಥ ಬದಲಾವಣೆಗಳನ್ನು ಅವರು ಮೆನ್ಷನ್ ಮಾಡ್ತಾರೆ. ಅವರು ಒಂದು ಕಡೆ ಕೇಳ್ತಾರೆ, ಅಲ್ಲಿ ನೀರಿತ್ತು, ನೀನು ಹೇಗೆ ಅವಳನ್ನ ಎತ್ಕೊಂಡು ಹೋದೆ ಅಂತ ಕೇಳ್ತಾರೆ. ಅಲ್ಲಿ ನೀರು ಅಷ್ಟಿರಲಿಲ್ಲ, ಅದು ಆ್ಯಂಕಲ್ ತನಕ, ಅಂದರೆ ಕೆಳಗಡೆ ಮಣಿಗಂಟಿನಗಿಂತ ಕೆಳಗೆ ನೀರಿತ್ತು ಅಂತ ಅವನು ಉಲ್ಲೇಖ ಮಾಡ್ತಾನೆ. ಅಲ್ಲಿ ಜನ ಓಡಾಡುವಂಥ ಜಾಗ ಯಾರು ನೋಡ್ಲಿಲ್ವ ಅಂತ ಕೇಳಿದಾಗ ಅದು ಟರ್ನಿಂಗಲ್ಲಿದೆ, ಅಲ್ಲಿನ ವಾಚ್ಮ್ಯಾನಿಗೆ ಕೂಡ ಅದು ಕಾಣಿಸೋದಿಲ್ಲ ಅಂತೇಳಿ ಅವನು ಹೇಳಿದ್ದಾನೆ. ಇದೆಲ್ಲ ವಸಂತ ಗಿಳಿಯಾರ್ ಹೇಳ್ತಾ ಇರೋದಲ್ಲ, ರೆಕಾರ್ಡ್ ಇದೆ, ದಾಖಲೆ ಇದೆ, ಆ ದಾಖಲೆಯಲ್ಲಿರೋದು ನಾನು ಹೇಳ್ತಾ ಇದ್ದೀನಿ. ಆಮೇಲೆ ರೂಪಾಲಿ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಆತ ಸೌಜನ್ಯಳ ವಿಷಯವನ್ನ, ಈ ಅತ್ಯಾಚಾರದ ವಿಷಯವನ್ನ ಹೇಳುವಾಗ ಆತನ ಮುಖದಲ್ಲಿ ಅವನ ಜಾ ಟೈಟ್ ಆಗುವಂಥದ್ದು, ಅವನ ಮುಖದಲ್ಲಿ ಆ ವ್ಯಗ್ರತೆ ಕಾಣಿಸುವಂಥದ್ದು, ಇವೆಲ್ಲವನ್ನ ಗುರುತಿಸಿ ಈತ ತಪ್ಪಿತಸ್ಥ ಅಂತ ಹೇಳಿ ಅವರು ಬರೆದಿದ್ದಾರೆ. ಸ್ವಾಮಿ, ಈ ಮೆಡಿಕಲ್ ಎವಿಡೆನ್ಸನ್ನು ಸ್ಪಷ್ಟವಾಗಿ ಕೋರ್ಟಿನ ಜಡ್ಜಸ್ಸಿಗೆ ಅವರು ಕನ್ವಿನ್ಸ್ ಮಾಡಿ ಕೊಡಬೇಕಿತ್ತು. ಆದರೆ ಅದನ್ನು ಗಂಭೀರ ಸಾಕ್ಷಿಯಾಗಿ ನಮ್ಮ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪರಿಗಣಿಸಲೇ ಇಲ್ಲ. ಆ ಸಂದರ್ಭದಲ್ಲಿ ಫಾರೆನ್ಸಿಕ್ ಡಾಕ್ಟರ್ ಕೆಲಸ ಮಾಡಿದವರು ಅವರನ್ನ ಈ ಪಬ್ಲಿಕ್ ಪ್ರಾಸಿಕ್ಯೂಟರು ಸಾಕ್ಷಿ, ಅವರಿಂದ ಸಾಕ್ಷಿಯನ್ನ ನುಡಿಸುವ ಕೆಲಸವನ್ನೇ ಮಾಡೋದಿಲ್ಲ, ಅವರನ್ನ ಅಲ್ಲಿ ಎದುರುಗಡೆ ಕ್ವಶನ್ನೇ ಕೇಳಿಸೋದಿಲ್ಲ. ಇನ್ನೊಂದು CC ಕ್ಯಾಮರಾದ ವಿಷಯ ಬರುತ್ತೆ, ಎಸ್ ಆರ್ ನೋ ಕ್ವಶನ್ಸ್ ಅಂತ ಹೇಳಿ ಇರ್ತದೆ ಕೋರ್ಟಲ್ಲಿ, ಅಲ್ವಾ sir? S R no questions ಅಂತ ಹೇಳಿದ್ರೆ ಈಗ ಎದುರಾಳಿ ವಕೀಲರು ಕೇಳ್ತಾರೆ ಕ್ವಶನ್, ಧರ್ಮಸ್ಥಳದಲ್ಲಿ ಆ ಕಾಲದಲ್ಲಿ ಅಥವಾ 2012ರಲ್ಲಿ CC camera ಅಳವಡಿಸಲಾಗಿದೆಯಾ? ಎದುರುಗಡೆ ಕಟಕಟೆಯಲ್ಲಿ ನಿಂತಂತ ತನಿಖಾಧಿಕಾರಿ ಯೋಗೀಶ್ ಏನು ಹೇಳಬೇಕು? ಎಸ್ ಆರ್ ನೋ, ಹೌದು ಅಂತ ಹೇಳ್ತಾರೆ. ಅವ್ರನ್ನ ಕಟಕಟೆಯಿಂದ ಕಳಿಸ್ತಾರೆ. ಜಡ್ಜ್ ಕಡೆ ಅವರು ಕನ್ವಿನ್ಸ್ ಮಾಡ್ತಾರೆ, ನೋಡಿ 2012ರಲ್ಲಿ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ CC camera ಇತ್ತು, ಆದರೆ ಇವರು ಅದರ ಫುಟೇಜ್ಗಳನ್ನು ಕಲೆಕ್ಟ್ ಮಾಡಿಲ್ಲ. ಕಲೆಕ್ಟ್ ಮಾಡಿದರೆ ಅವನು ಅಥವಾ ಅವಳು ಎಷ್ಟೊತ್ತಿಗೆ ಅಲ್ಲಿ ಹೋಗಿದ್ದಾರೆ ಅಥವಾ ಅಲ್ಲಿ ಯಾರು ಓಡಾಡಿದ್ದಾರೆ ಅನ್ನೋದನ್ನು ಗಮನಿಸಬಹುದಿತ್ತು ಅಂತೇಳಿ. ಆಗ ಪಬ್ಲಿಕ್ ಪ್ರಾಸಿಕ್ಯೂಟ್ರು ಅಬ್ಜೆಕ್ಷನ್ ಹಾಕಬೇಕು, ಅದನ್ನು ಚೀಸಿಂಗ್ ಮಾಡೋದಂತ ಹೇಳ್ತಾರೆ. ಹೇಳಬೇಕು, 2012ರಲ್ಲಿ ಧರ್ಮಸ್ಥಳದಲ್ಲಿ CC camera ಅಳವಡಿಸಲಾಗಿತ್ತು ಸತ್ಯ, ಅದು ದೇವಸ್ಥಾನದಲ್ಲೇ ಅಳವಡಿಸಲಾಗಿತ್ತು, ಸ್ನಾನಘಟ್ಟದಲ್ಲೇ ಅಳವಡಿಸಲಾಗಿತ್ತು, ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ CC camera ಇರಲಿಲ್ಲ. ಇದನ್ನ ಮಾಡಬೇಕಾದವರು ಪಬ್ಲಿಕ್ ಪ್ರಾಸಿಕ್ಯೂಟ್ರು. ಈ ಪ್ರಕರಣವನ್ನು ನೀವು ಗಮನಿಸಿದರೆ, ಯಾರಾದರೂ ಜಡ್ಜ್ಮೆಂಟ್ ಕಾಪಿಯನ್ನು ಓದಿ ನಾನು ಈ ಪ್ರಕರಣದ ಬಗ್ಗೆ ಗೊತ್ತಿದೆ ಅಂತ ಹೇಳಿದರೆ ಅವ್ರಿಗೆ ಏನೂ ಗೊತ್ತಿಲ್ಲ ಅಂತ ಅರ್ಥ. ಈ ಪ್ರಕರಣದಲ್ಲಿ ಜಡ್ಜ್ಮೆಂಟ್ ಕಾಪಿಯನ್ನು ಓದಿದವರಿಗೆ ಏನೂ ಗೊತ್ತಾಗೋದಿಲ್ಲ. ಆದರೆ ಚಾರ್ಜ್ ಶೀಟನ್ನು ಓದಬೇಕು. ಚಾರ್ಜ್ ಶೀಟ್ ಓದಿದವ್ರಿಗೆ ನಿಮಗೆ ತಲೆ ಹಾಳಾಗಿ ಹೋಗುತ್ತೆ, ಇಷ್ಟು ಸಾಕ್ಷಿ ಇದ್ರು ಇವನು ಯಾಕೆ ಬಚವಾದ ಅಂತೇಳಿ. ಸ್ವಾಮಿ, ಅದರಲ್ಲಿ 17 ಗಾಯಗಳನ್ನು ಅವನ ಬಾಡಿ ಎಕ್ಸಾಮಿನ್ ಮಾಡಿದಾಗ 17 ಗಾಯಗಳನ್ನು ಗುರುತಿಸ್ತಾರೆ.
ಅದನ್ನು ಅದು ಏಜ್ ಆಫ್ ಇಂಜುರೀಸ್ 3 ಟೈಮ್ಗಳು, ಒಂದು ಹಳೆಯ ಗಾಯಗಳು, ಮತ್ತು 24 ಗಂಟೆಯ ಹಿಂದಿನ ಗಾಯಗಳು, ಇನ್ನೊಂದು 72 ಗಂಟೆಯ ಹಿಂದಿನ ಗಾಯಗಳು ಅಂತೇಳಿ 3 ವಿಂಗಡಣೆ ಮಾಡಿದಾಗ ಒಂದಷ್ಟು ಗಾಯಗಳು ಅಂದರೆ ಗುದ್ದಿದಂಥ ನೀಲಿಗಟ್ಟಿದಂಥ ಗುರುತುಗಳು ಪೊಲೀಸರ ಮತ್ತು ಪಬ್ಲಿಕ್ ಕೈಗೆ ಸಿಕ್ಕಿದಾಗ ಆದಂಥ ಗಾಯಗಳು ಅಂತೇಳಿ ಪರಿಗಣಿಸಬಹುದು. ಇನ್ನೊಂದಷ್ಟು ಗಾಯಗಳು, ಆತನ ಗುಪ್ತಾಂಗದಲ್ಲಿ ಒಂದು ಗಾಯ ಇದೆ, ಆತನ ಹಣೆಯ ಮೇಲೆ ಪರಚಿದಂಥ ಗಾಯ ಇದೆ. ನನ್ನ ಹತ್ರ ಆ ಫೋಟೋವನ್ನು ಕೂಡ ನಾನು ಭಾಳ ಸ್ಪಷ್ಟವಾಗಿ ಗಮನಿಸಿದ್ದೇನೆ. ಇವತ್ತು ಕೂಡ ಡಾಕ್ಟರ್ಗೆ ಹೇಳಿ ಆ ಫೋಟೋ ಕಳಿಸಿ ಅಂತೇಳಿ ಮತ್ತೆ ಕನ್ಫರ್ಮ್ ಮಾಡಿಕೊಂಡೆ. ಭಾಳ ದೊಡ್ಡ ಹೋರಾಟಗಾರರೊಬ್ಬರು ಇವತ್ತು ಆ ಡಾಕ್ಯುಮೆಂಟನ್ನು ಕೇಳ್ಕೊಂಡು ಬಂದಿದ್ರು. ನಾನು ಮಂಗಳೂರಿನಲ್ಲಿ ಮೀಟಿಂಗ್ ಮುಗಿಸಿ ಬಂದಿದ್ದು. ಬೆನ್ನಿನಲ್ಲಿ ಪರಚಿದಂಥ ಗಾಯ, ಹೇಗೆ ಪರಚುವಂಥ ಗಾಯ ಅಂತ ಹೇಳಿದ್ರೆ, ಯಾರಾದರೂ ಹೊಡೆಯುವಾಗ ನನಗೆ ಇವರು ಕುಂಟಾರು ಶಾಸ್ತ್ರಿಗಳು ತಂತ್ರಿಗಳು ಬಂದು ಹೊಡೆದ್ರೆ ಇಲ್ಲಿ ಹೀಗೆ ಪರಚಬೇಕಲ್ವಾ, ನೀವು ಹೀಗೆ ಪರಚಕ್ಕಾಗುವುದಿಲ್ಲ ನನಗೆ. ಹೀಗೆ ಬೆನ್ನಿನ ಮೇಲ್ಮುಖವಾಗಿ ಪರಚಿದಂಥ ಗಾಯ, ಆ ಹೆಣ್ಣು ಮಗುವನ್ನು ಎತ್ತಿಕೊಂಡು ಹೋಗುವಾಗ ಹುಡುಗಿ ಪರಚಿದಂಥ ಗಾಯ, ಆತ ಶರ್ಟ್ ಹಾಕಿದ್ದ. ಆ ಎಲ್ಲ ಗಾಯಗಳು ಬಂದು ಮ್ಯಾಚ್ ಆಗುವಂಥದ್ದು ಸೌಜನ್ಯ ಅತ್ಯಾಚಾರಕ್ಕೆ ಒಳಪಟ್ಟಂಥ ಸಮಯಕ್ಕೆ ಬಂದು ಅದು ಮ್ಯಾಚ್ ಆಗ್ತದೆ. ಇದನ್ನ ಕನ್ವಿನ್ಸ್ ಮಾಡಬೇಕು ಜಡ್ಜಸ್ಗೆ, ಅಥವಾ ಅಲ್ಲಿ ಫೊರೆನ್ಸಿಕ್ ಡಾಕ್ಟರ್ ಇದ್ದಾರೆ ಅವ್ರ ಹತ್ರ ಆ ಸಾಕ್ಷಿಯನ್ನು ನುಡಿಸ್ಬೇಕು. ಅದನ್ನು ಮಾಡಲೇ ಇಲ್ಲ. ಆತನ ಗುಪ್ತಾಂಗದಲ್ಲಿ ಗಾಯ ಆಗಿತ್ತು ಯಾಕೆ ಕೇಳಿದರೆ, ಆತನಿಗೆ ಫಿಮೋಸಿಸ್ ಅಂತೇಳಿ ಒಂದು ಲೈಂಗಿಕವಾದಂಥ ಒಂದು ಸಮಸ್ಯೆ ಇತ್ತು. ಆ ಫಿಮೋಸಿಸ್ ಇರುವಂಥ ವ್ಯಕ್ತಿಗಳಲ್ಲಿ ಲೈಂಗಿಕವಾದಂಥ ಕೀಳರಿಮೆ ಇರ್ತದೆ, ಅಸಾಮರ್ಥ್ಯದ ಬಗ್ಗೆ ಅವರಿಗೊಂದು ಕೀಳರಿಮೆ ಇರ್ತದೆ. ಅದು ಹಾಗೆ ಬಿಟ್ಟರೆ ಅವರಲ್ಲಿ ಅದೊಂದು ಮಾನಸಿಕವಾದಂಥ ವ್ಯಾಧಿಗೆ ಕಾರಣವಾಗ್ತದೆ. ಆ ಕಾರಣಕ್ಕೆ ಅವರು ವಿಕೃತಕಾಮಿಗಳಾಗುವಂಥ ಸಾಧ್ಯತೆಗಳಿರ್ತದೆ ಅನ್ನುವಂಥ ಒಂದು ಸ್ಟಡಿ ರಿಪೋರ್ಟ್ ಇದೆ. ನೀವು ಗೂಗಲ್ ಮಾಡಿದರೆ ಅದು ಸಿಗ್ತದೆ. ಫಿಮೋಸಿಸ್ ಇರುವವರ ಸಮಸ್ಯೆಗಳ ಬಗ್ಗೆ ಅದು ಹೇಳ್ತಾ ಹೋಗುತ್ತೆ. ಸಂತೋಷ್ ರಾವಿಗಿದ್ದದ್ದು ಕೂಡ ಫಿಮೋಸಿಸ್. ಆತ ಆಕೆಯ ಜೊತೆ ಲೈಂಗಿಕ ದೌರ್ಜನ್ಯವನ್ನು ನಡೆಸುವ ಸಂದರ್ಭದಲ್ಲಿ ಆದಂಥ ಗಾಯ ಅದು. ಅದನ್ನು ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಅವರು ಗುರುತು ಹಿಡಿದು ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. 17 ಗಾಯಗಳಲ್ಲಿ ಗಾಯದ ನಂಬರ್ 11 ಅವನ ಗುಪ್ತಾಂಗದಲ್ಲಿ ಆಗಿರುವಂಥದ್ದು. ಇದ್ರ ಬಗ್ಗೆನೂ ಕೂಡ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೋರ್ಟಿಗೆ ಮನವರಿಕೆ ಮಾಡಿ ಕೊಡೋದಿಲ್ಲ. ಡೇ 1ಇಂದಲೇ ಅವರು ಶುರು ಮಾಡಿದ್ದಾರೆ. ಸೌಜನ್ಯಳ ಆ ದೌರ್ಜನ್ಯವನ್ನು, ಹೆಣ್ಣು ಮಗುವಿನ ಮೇಲೆ ನಡೆದಂಥ ಆ ದುಷ್ಕೃತ್ಯವನ್ನು ಎರಿಸಿಕೊಂಡು ಧರ್ಮಕ್ಷೇತ್ರದ ಮೇಲೆ ದಾಳಿಯನ್ನು ಮಾಡಬೇಕು ಎನ್ನುವುದು ಇದು ಪೂರ್ವ ನಿಗದಿತ, ಪೂರ್ವ ನಿಯೋಜಿತವಾದಂಥ ಕೃತ್ಯ. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ, ಅದು ತುಂಬ ದೊಡ್ಡ ಅವಧಿ ಆಗ್ತದೆ ಅದನ್ನು ಹೇಳ್ತಾ ಹೋದರೆ. ಆಮೇಲೆ ಒಂದೊಂದೇ ಸುಳ್ಳನ್ನು ಹೇಳ್ತಾ ಬಂದರು.
ವಾರಿಜ ಪೂಜಾರ್ತಿ ಅನ್ನುವರನ್ನ ಕೊಲೆ ಮಾಡಿದ್ರು ಅಂತ ಹೇಳಿದರು. ನಾನು ಹುಡುಕೊಂಡು ಅವ್ರ ಮನೆಗೆ ಹೋದರೆ ಅವರು ವಾರಿಜ ಪೂಜಾರ್ತಿ ಅಲ್ಲ, ವಾರಿಜ ಆಚಾರ್ತಿ. ಯಾಕೆ ವಾರಿಜ ಪೂಜಾರ್ತಿ ಅಂತ ಮಾಡಿದ್ರು ಕೇಳಿದರೆ, ನಮ್ಮ ಕರಾವಳಿ ಜಿಲ್ಲೆಯಲ್ಲಿರುವಂಥ ಬಿಲ್ಲವ ಸಮುದಾಯವನ್ನು ಧರ್ಮಸ್ಥಳದ ವಿರುದ್ಧ ಎತ್ತಿ ಕಟ್ಟಲಿಕ್ಕೆ ಅವರು ಮಾಡಿದಂಥ ಒಂದು ಷಡ್ಯಂತ್ರ. ವಾರಿಜ ಆಚಾರ್ತಿಯವರ ಮಗನಲ್ಲಿ ನಾನು ಕೇಳಿದಾಗ, ನಮ್ಮ ಅಮ್ಮನನ್ನು ಯಾರೂ ಕೊಲೆ ಮಾಡಿದ್ದಲ್ಲ, ಸೌಜನ್ಯ ಸತ್ತ ಸಮಯದಲ್ಲಿ ನಮ್ಮ ಅಮ್ಮ ತೀರು ಹೋಗಿದ್ದಲ್ಲ, ಅದಾಗಿ ಎಷ್ಟೋ ವರ್ಷಗಳ ನಂತರ ತೀರು ಹೋಗಿರುವಂಥದ್ದು, ಅದಾಗಿ 1.5 ವರ್ಷಗಳ ನಂತರ ತೀರು ಹೋಗಿರುವಂಥದ್ದು. ನಮ್ಮ ಬಾವಿಗೆ ಆಭರಣಗಳಿರಲಿಲ್ಲ ಅಂತ ಹೇಳಿ ಅವ್ರ ಮನೆಗೆ ಕರ್ಕೊಂಡು ಹೋದರು ನಮ್ಮನ್ನು. ಅವರ ತಾಯಿಗೆ ವಾರಿಜ ಆಚಾರ್ತಿ ಅವರಿಗೆ ಗರ್ಭಕೋಶದ ಒಂದು ಕ್ಯಾನ್ಸರ್ ಇತ್ತು ಅವರಿಗೆ. ಅವರು ಆ ನೋವಿನಲ್ಲೂ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು. ಆ ಸಂದರ್ಭದಲ್ಲಿ ಹೋಗಿ ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತೇಳಿ ಇವರು ಪ್ರೊಪಗೆಂಡ ಮಾಡಿದರು. ಪುನಃ KMCಗೆ ಕರ್ಕೊಂಡು ಬಂದು ಪೋಸ್ಟ್ ಮಾರ್ಟಮ್ ಮಾಡಿ ಅದು ಬಾವಿಗೆ ಬಿದ್ದು ಸತ್ತಿದ್ದು ಅಂತೇಳಿ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳ್ತು. ಪರಿಮಳ ಟೀಚರ್ ಸ್ಕೂಟಿಯಲ್ಲಿ ಹೋಗ್ತಾ ಇದ್ರು, ಅವ್ರು ನೋಡಿದ್ರು ಅಂತ ಹೇಳಿದ್ರು. ಪರಿಮಳ ಟೀಚರ್ ಬಸ್ಸಲ್ಲಿ ಹೋಗ್ತಾ ಇದ್ರು, ಅವ್ರು ನೋಡಿದ್ರು ಅಂತ ಹೇಳಿದ್ರು. ಒಂದೇ ಪರಿಮಳ ಟೀಚರ್ ಒಂದು ಕಡೆ ಭಾಷಣದಲ್ಲಿ ಸ್ಕೂಟಿಯಲ್ಲಿ ಹೋಗುವಾಗ ನೋಡಿದ್ರು, ಇನ್ನೊಂದು ಸಲ ಭಾಷಣದಲ್ಲಿ ಬಸ್ಸಲ್ಲಿ ಹೋಗುವಾಗ ನೋಡಿದ್ರು ಅಂತ ಕೇಳಿದರು. ನಾನು ಪರಿಮಳ ಟೀಚರ್ ಅವರಿಗೆ ಕೇಳಿದೆ. ಅವ್ರು ಹೇಳಿದರು, ನನಗೆ ಸ್ಕೂಟಿ ಬಿಡಲಿಕ್ಕೆ ಬರ್ತಿರ್ಲಿಲ್ಲ ಆ ಕಾಲದಲ್ಲಿ, ನಾನು ಬಸ್ಸಲ್ಲೂ ಹೋಗಲಿಲ್ಲ, ನಾನು ಹೋಗಿರುವಂಥದ್ದು ನನ್ನ ಪೇರೆಂಟ್ಸ್, ನನ್ನ ಸ್ಟೂಡೆಂಟ್ಸ್ನ ಪೇರೆಂಟ್ಸ್ ಬಂದಿರು, ಅವರು ಲೇಟ್ ಆಯಿತು, 5:30 ಮೇಲೆ ನಾನು ಅವರ ಜೀಪ್ನಲ್ಲಿ ಡ್ರಾಪ್ ತಗೊಂಡೆ ಅಂತೇಳಿ. ಈ ಸುಳ್ಳನ್ನು ಗಮನಿಸಿದ್ರೆ ಪ್ರತಿಯೊಂದು ಸುಳ್ಳನ್ನು ಹೇಳ್ತಾ ಹೋದ್ರು. ಇವರಿಗೆ ಈ ಸೌಜನ್ಯ, ಕುಮಾರಿ ಸೌಜನ್ಯ ಅಂತ ಇದ್ದದ್ದು ಸೌಜನ್ಯ ಗೌಡ ಅಂತ ಮಾಡಿದರು. ಒಕ್ಕಲಿಗರನ್ನ ಧರ್ಮಸ್ಥಳದ ವಿರುದ್ಧ ಎತ್ತಿ ಕಟ್ಟಬೇಕು ಅಂತ ಹೇಳಿ. ಯಾವುದೋ ಬಾಳಿಗ ಅಥವಾ ಉಪಾಧ್ಯಾಯ ಅಂತಿದ್ದ ಸುಜಾತ ಎನ್ನುವ ಹೆಂಗಸಿನ ಸರ್ನೇಮನ್ನ ಸುಜಾತ ಭಟ್ ಅಂತ ಹೇಳಿ ಮಾಡಿದ್ರು. ನಿಮಗೆಲ್ಲ ಗೊತ್ತಲ್ಲ ಅನನ್ಯ ಭಟ್, ಯಾರಿಗೂ ಗೊತ್ತಿಲ್ಲ ಅನನ್ಯ ಭಟ್? ಅನನ್ಯ ಭಟ್ ಎನ್ನುವಂಥ ನನ್ನ ಮಗಳನ್ನ ಧರ್ಮಸ್ಥಳದವರು ಕೊಲೆ ಮಾಡಿದರು, ಅತ್ಯಾಚಾರ ಮಾಡಿ. ಅವಳ ಅಸ್ಥಿ ಪಂಜರವನ್ನು ನನಗೆ ಕೊಡಬೇಕು ಅಂತೇಳಿ ಆ ಹೆಂಗಸು ಬಂದು, ತುಂಬ ಜನ ಮುದುಕಿ ಮುದುಕಿ, ನಾನು ಮ್ಯಾಜಿಕ್ ಅಜ್ಜಿ ಅಂತೇಳಿ ಹೆಸರಿಟ್ಟಿದ್ದೆ, 60 ವರ್ಷ ಅಷ್ಟೇ ಅವರಿಗೆ, ಏನು ಅಂತ ದೊಡ್ಡ ಮುದುಕಿ ಅಲ್ಲ ಅವರು. ಅವ್ರು ಹೇಳ್ತಾರೆ ಅವರಿಗೆ ಸುಜಾತ ಭಟ್ ಅಂತೇಳಿ ಹೆಸರು ಕೊಡ್ತಾರೆ. ಯಾಕಂದ್ರೆ ಉಪಾಧ್ಯಾಯ ಅಂತ ಹೆಸರು ಕೊಟ್ಟರೆ ಅಥವಾ ಬಾಳಿಗ ಅಂತ ಹೆಸರು ಕೊಟ್ಟರೆ ನಿಮ್ಮ ಕಾಶ್ಮೀರದ ತುದಿಯಲ್ಲೋ ಅಥವಾ ಇನ್ಯಾವುದೋ ದೇಶದ ಯಾವುದೋ ಮೂಲೆಯಲ್ಲಿದ್ದರೆ ಆ ಉಪಾಧ್ಯಾಯ ಬಾಳಿಗ ಅಂತ ಹೇಳಿದ್ರೆ ಗೊತ್ತಾಗಲ್ಲ, ಭಟ್ ಅಂತ ಹೇಳಿದ್ರೆ ಗೊತ್ತಾಗತ್ತೆ. ಬ್ರಾಹ್ಮಣರನ್ನ ಇವ್ರ ವಿರುದ್ಧ ಎತ್ತಿ ಕಟ್ಟೋದು. ಒಂದು ಸಣ್ಣ ಸಮುದಾಯದ ಮೂಲದಿಂದ ಬಂದಿರುವಂಥ ಒಬ್ಬ ಸಂತೋಷ್ ರಾವನ್ನ ಬ್ರಾಹ್ಮಣ, ಒಬ್ಬ ಸ್ಥಾನಿಕ ಬ್ರಾಹ್ಮಣ, ಆತನಿಗೆ ಅನ್ಯಾಯ ಮಾಡಿದರು ಅಂತೇಳಿ ಇವರೇ ಪೋಸ್ಟ್ಗಳನ್ನು ಬಿಟ್ಟರು. ನಾನು ಸಂತೋಷ್ ಅವರ ತಂದೆಯನ್ನ ಹೋಗಿ ಮಾತಾಡಿಸಿ ಬಂದೆ. ಅವರು ಬ್ರಾಹ್ಮಣರಲ್ಲ, ಅವರ ಜಾತಿಯ ಪ್ರಸ್ತಾಪ ನಮಗೆ ಇಲ್ಲಿ ಮುಖ್ಯ ಆಗೋದಿಲ್ಲ.
ಅವರೇ ಹೇಳಿದರು, ನನ್ನ ಮಗ ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ 3 ಡ್ಯಾನ್ ಅಂತ ಹೇಳಿ. ಆ ಸರ್ಟಿಫಿಕೇಟು ಅವ್ರ ಮನೆಯಲ್ಲಿ ಅವ್ರ ಹತ್ರ ಎಲ್ಲ ಇಂಟರ್ವ್ಯೂ ಮಾಡ್ಕೊಂಡು ಅದನ್ನು ರೆಕಾರ್ಡ್ ಮಾಡ್ಕೊಂಡು ಬಂದೆ. ಅವ್ರು ತೀರಿ ಹೋಗಿದ್ದಾರೆ. ನಾವು ಅವ್ರು ಹೇಳಿದರು ಅಂತೇಳಿ ಸುಳ್ಳು ಹೇಳಬಾರ್ದು ನೋಡಿ, ನನ್ನ ಹತ್ರ ಆ ರೆಕಾರ್ಡ್ ಇನ್ನೂ ಕೂಡ ಇದೆ. ಒಟ್ಟಾರೆ ಈ ಪ್ರಕರಣದಲ್ಲಿ ದಿನದಿಂದ ದಿನಕ್ಕೆ ಧರ್ಮಸ್ಥಳವನ್ನೇ ಟಾರ್ಗೆಟ್ ಮಾಡ್ತಾ ಬಂದರು. ಎಲ್ಲ ರೀತಿಯಲ್ಲೂ ಇವರು ಮಾಡ್ತಾ ಇರುವಂಥ ಆರೋಪಗಳು ಸುಳ್ಳು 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 ಎನ್ನುವುದನ್ನು ನಾವು ಡೇ ಒನ್ನಿಂದಲೇ ಸಾಬೀತು ಮಾಡ್ತಲೇ ಬಂದ್ವಿ. ಇನ್ನೂ ಕೂಡ ಅವರಿಗೆ ಬಹಿರಂಗವಾದ ಸವಾಲನ್ನು ಹಾಕೋದು, ಯಾವುದಾದ್ರೂ ಬಹಿರಂಗ ವೇದಿಕೆಗೆ ಅವರು ಬರಲಿ, ಬರುವಾಗ ಮೊಬೈಲಲ್ಲಿ ಸಾಕ್ಷಿ ಇದೆ ಅಂತ ಹೇಳಿ ಬರೋದಲ್ಲ, ಆ ಸಾಕ್ಷಿಯನ್ನು ದಾಖಲೆಗಳನ್ನು ಹಿಡ್ಕೊಂಡು ಬರಬೇಕು. ಅವರು ದಾಖಲೆಗಳನ್ನು ಸಾಕ್ಷಿಗಳನ್ನು ತಗೊಂಡು ಬಂದು ಇಂಥದ್ದೊಂದು ವೇದಿಕೆಯಲ್ಲಿ ಕೂರಿಸಿ ಅವ್ರನ್ನ. ನಾನು ಒಬ್ಬನೇ ಕೂತ್ಕೊಳ್ತೀನಿ. ನನ್ನ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಲಿ, ಅವರ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ. ಇದನ್ನು ಇಲ್ಲಿರೋರು ಯಾರಾದರೂ ಮಾಡೋಕ್ಕೆ ಸಾಧ್ಯ ಇದೆಯಾ? ಅಥವಾ ಅವರ ಕುಟುಂಬದವರ ಹತ್ರ ಮಾತಾಡಿ ಅವರಿಗೆ ಬರೋ ತಾಕತ್ತಿದ್ರೆ ಅವ್ರನ್ನ ಕರೆಸಿ ನೋಡೋಣ, ಬಹಿರಂಗವಾಗಿ ಚರ್ಚೆ ಆಗಲಿ. ಸೌಜನ್ಯ ಪ್ರಕರಣವನ್ನು ವ್ಯವಸ್ಥಿತವಾಗಿ ಉದ್ದೇಶಪೂರ್ವಕವಾಗಿ ಧರ್ಮಸ್ಥಳದವರ ವಿರುದ್ಧ ಎತ್ತುಕಟ್ಟಿದ್ರು. ನಿಶ್ಚಲ್ ಜೈನ್ ಆ ಸಂದರ್ಭದಲ್ಲಿ ವಿದೇಶದಲ್ಲಿದ್ದರೂ ಕೂಡ ಹೆಲಿಕಾಪ್ಟ್ರಲ್ಲಿ ಬಂದು ಅತ್ಯಾಚಾರ ಮಾಡಿ ವಾಪಸ್ ಹೆಲಿಕಾಪ್ಟ್ರಲ್ಲಿ ಹೋದ ಅಂತೇಳಿ ಹೇಳಿದರು. ಅಲ್ಲಿ 5-6 ಸಾವಿರ ಕಿಲೋಮೀಟರ್ ದೂರದಿಂದ ಹೆಲಿಕಾಪ್ಟ್ರಲ್ಲಿ ಬಂದು ಅತ್ಯಾಚಾರ ಮಾಡಿ, ಅವನಿಗೇನು ಬೇರೆ ಕೆಲಸನೇ ಇಲ್ವಾ? ಯಾವುದೋ ಹುಡುಗಿನ ಅತ್ಯಾಚಾರ ಮಾಡಿ ಹೆಲಿಕಾಪ್ಟರ್ ಮಾಡ್ಕೊಂಡು ಬರ್ತಾನೆ, ಅವನು ಹೆಲಿಕಾಪ್ಟರ್ ಮಾಡ್ಕೊಂಡು ಬಂದು ಇಲ್ಲಿ ಆಟೋದವನ ಹತ್ರ 50 ರೂಪಾಯಿಗೆ ಚರ್ಚೆ ಮಾಡ್ದಂತೆ, ಜಗಳ ಮಾಡ್ದಂತೆ. ಅವನ ಪಾಸ್ಪೋರ್ಟ್, ವೀಸಾ ಎಲ್ಲ ಪ್ರೊಡ್ಯೂಸ್ ಮಾಡಿದರೂ ನಂಬಲಿಲ್ಲ. ಆಮೇಲೆ ಆ ನಿಶ್ಚಲ್ ಜೈನ್ ಎನ್ನುವಂಥ ಯುವಕ ತಾನೇ ಹೈಕೋರ್ಟಿಗೆ ಒಂದು ರಿಟ್ ಪಿಟಿಷನ್ ಹಾಕಿ ನನ್ನ ದಾಖಲೆಗಳನ್ನು ಏನು ಫಾರಿನ್ ಎಂಬೆಸಿಯಿಂದ ಒದಗಿಸ್ಕೊಡಿ ಅಂತೇಳಿ ರಿಟ್ ಪಿಟಿಷನನ್ನು ಹಾಕ್ತಾನೆ. ಹೈಕೋರ್ಟ್ ಡೈರೆಕ್ಷನ್ ಕೊಡುತ್ತೆ, ಆ ದಾಖಲೆಗಳನ್ನು ಪಡೆದು ಕೂಡ ತೋರಿಸ್ತಾನೆ. ಸರ್ಕಾರದ ಅಧಿಕೃತವಾದ ದಾಖಲೆ ಹೇಳುತ್ತೆ ಆತ USA ಇದ್ದ ಎನ್ನುವುದು. ಇವತ್ತಿಗೂ ಕೂಡ ನಿಶ್ಚಲ್ ಜೈನ್ ಹೆಸರನ್ನೇ ಹೇಳ್ತಾರೆ. ಅದರ ನಂತರ ಮೊನ್ನೆ ಒಬ್ಬ ಮಾಸ್ಕ್ ಮ್ಯಾನ್ ಅಂತೇಳಿ ಅವನನ್ನು ಕರ್ಕೊಂಡು ಬಂದರು ಚಿನ್ನಯ್ಯ. ಅವನು ಕೂಡ ಪೂರ್ತಿ ಸುಳ್ಳನ್ನೇ ಅವನ ಮೂಲಕ ಹೇಳಿಸಿ SIT ತನಿಖೆ ಆಗೋದಕ್ಕಿಂತ ಮೊದಲು ಈ ಎಡಬಿಡಂಗಿಗಳು 25 ವಿಡಿಯೋ ಮಾಡಿಸ್ಕೊಂಡು ಇವರು ಯಾವತ್ತಿನಿಂದಲೂ ಹೇಳ್ತಲೇ ಬಂದಿರುವಂಥ ಸುಳ್ಳುಗಳನ್ನು ಅವನ ಬಾಯಿಂದ ಹೇಳಿಸಿದ್ರು. ರಾತ್ರಿ ಅವನ ಹಣೆಗೆ ರಿವಾಲ್ವರನ್ನು ಇಟ್ಟಿದ್ದಾರೆ ಅಂತೇಳಿ ಅವನು SIT ಮುಂದೆ ಹೇಳ್ಕೊಂಡಿದ್ದಾನೆ. ಆದರೆ ಅಣ್ಣಪ್ಪನ ಪವಾಡವೋ ಕ್ಷೇತ್ರದ ಶಕ್ತಿಯೋ ಗೊತ್ತಿಲ್ಲ, ಅವರ ಎಲ್ಲ ಷಡ್ಯಂತ್ರಗಳು ಕೂಡ ಛಿದ್ರ ಆಗಿ ಹೋಗಿದೆ. ಧರ್ಮಸ್ಥಳವನ್ನು ಅಥವಾ ಅಣ್ಣಪ್ಪ ಸ್ವಾಮಿಯನ್ನು ಅಷ್ಟು ಸುಲಭವಾಗಿ ಇವರಿಗೆ ಟಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಈಗ ಸಾಬೀತಾಗಿರುವಂಥ ಸತ್ಯ. ಅದು ನಾವು ಒಂದನ್ನು ಗಮನದಲ್ಲಿರಿಸ್ಕೊಳ್ಬೇಕು ಬಂಧುಗಳೇ. ಈಗ ಒಡನಾಡಿ ಸ್ಟ್ಯಾನ್ಲಿ ಅವರ ಮೂಲಕ ಇನ್ನೊಂದು ಅವಳಿಗೆ ನಾನು ಹೆಸರಿಟ್ಟಿದ್ದೀನಿ ಮಸ್ಕ್ ಮೆಲನ್ ಅಂತೇಳಿ. ಮಾಸ್ಕ್ ಮ್ಯಾನ್, ಇದು ಮಸ್ಕ್ ಮೆಲನ್. ಅವಳು ಮುಸ್ಕು ಹಾಕೊಂಡು ಹೇಳೋದು, ನಾನು ಜೀವಂತ ಸಾಕ್ಷಿ, ನಾನು ನೋಡಿದ್ದೀನಿ ಅಂತೇಳಿ. ಆ ತಾಯಿನ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅವಳನ್ನ ಕರ್ಕೊಂಡು ಬನ್ನಿ, ನಾರ್ಕೋ ಟೆಸ್ಟ್ ಮಾಡಿ ಅವಳನ್ನ. ಸತ್ಯ ಆದರೆ ಅವಳ ಪರ ನಾವು ಹೋರಾಟ ಮಾಡೋಣ. ದಿನಕ್ಕೆ ಒಂದೊಂದು ಸಾಕ್ಷಿಗಳನ್ನು ಇವ್ರು ತರ್ತಾರೆ. ಯಾಕೆ ತರ್ತಾರೆ ಕೇಳಿದರೆ, ಇವರು ಆ ಹೋರಾಟಗಳ ವೇದಿಕೆಗಳಲ್ಲಿ ಹೇಳಿದ್ದನ್ನೇ, ನಮ್ಮ ಹತ್ರ ಸಾಕ್ಷಿ ಇದೆ, ಸಾಕ್ಷಿ ಇದೆ ಅಂತ ಹೇಳಿದರೆ ಸಾಕ್ಷಿಯನ್ನು ಇವರು ಸುಳ್ಳು ಸಾಕ್ಷಿಯನ್ನು ಸೃಷ್ಟಿ ಮಾಡ್ಕೊಂಡು ಬಿಟ್ಟಿದ್ದಾರೆ ಇವರು. ಈಗ ಬಂದ ಸಾಕ್ಷಿಗಳನ್ನು ನಾರ್ಕೋ ಅನಾಲಿಸಿಸ್ಗೆ ಒಳಪಡಿಸಿದ್ರೆ ಇವರ ಪೂರ್ತಿ ಬಂಡ ಬಯಲಾಗ್ತದೆ. ಬೇರೆ ಸಾಕ್ಷಿ ಬೇಡ, ಆ ಸಂತೋಷ್ ರಾವನ್ನ ಕೂಡ ಆಯಿತು ಒಪ್ಪಿಸಿಬಿಡ್ಲಿ ಅಲ್ಲ, ಅವನನ್ನೇ ಊಟ ಹಾಕಿ ಸಾಕ್ತಾ ಇಲ್ಲ, ಅವನು ಯಾವುದೋ ಒಂದು ಸಮಾಜ ಮಂದಿರದಲ್ಲಿ ಇದ್ದಾನೆ ಪಾಪ, ಅವನ ತಂದೆ ತಾಯಿ ಕೂಡ ತೀರಿ ಹೋಗಿದ್ದಾರೆ. ಆತನನ್ನು ನಾಳೆಗೆ ನಾರ್ಕೋ ಅನಾಲಿಸಿಸ್ಗೆ ಒಪ್ಪಿಸಲಿ. ಕಸಬನ್ನ ಕೂಡ ನಾರ್ಕೋ ಅನಾಲಿಸಿಸ್ಗೆ ಒಪ್ಪಿಸಿದ್ದಾರೆ. ಇವರು ಆರೋಪ ಮಾಡಿದಂತಹ 3 ಜನ ಯುವಕರು ಕೂಡ ಮಂಪರು ಪರೀಕ್ಷೆಗೆ ಒಳಪಟ್ಟಿದ್ದಾರೆ. ಆ ಡಾಕ್ಯುಮೆಂಟನ್ನು ಹೈಕೋರ್ಟಿಗೆ ಸಲ್ಲಿಕೆ ಮಾಡಿದ್ದಾರೆ. PVSN Raju CBI charge ಶೀಟಲ್ಲಿದೆ. Further investigation ಇವ್ರ ಮೇಲೆ ಬೇಡ ಅಂತ ಹೇಳಿ ಕೋರ್ಟೇ ಹೇಳಿರುವಂಥದ್ದು. ಅವರಿಗೆ ಕೋರ್ಟ್ ಕೊಟ್ಟಿರುವಂಥ ಕ್ಲೀನ್ ಚಿಟ್ಟನ್ನು ಇವರು ಒಪ್ಪೋದಿಲ್ಲ. ಇವನು ನಾನು ಯಾವ ಪರಿಶೀಲನೆಗೂ ಒಪ್ಪೋದಿಲ್ಲ ಅಂತ ಹೇಳೋದನ್ನು ಇವನು ನಿರಪರಾಧಿ ಅಂತೇಳಿ ಇವ್ರು ಹೇಳ್ತಾ ಇದ್ದಾರೆ. ಇದು ಯಾವ ನ್ಯಾಯ ಸ್ವಾಮಿ? ನಾವು ವಿವೇಚನೆಯನ್ನು ಬಳಸಿ ಈ ಹೋರಾಟದಲ್ಲಿ ತೊಡಗಿಸಿಕೊಳ್ಬೇಕಾಗಲೇ ಹೇಳಿದರು. ಧರ್ಮದ ಬಗ್ಗೆ ಕುಂಟಾರು ತಂತ್ರಿಗಳು ಹೇಳ್ತಾರೆ, ಶಬರಿಮಲೆ ಮೇಲೆ ದಾಳಿ ಮಾಡಿದರು, ತಿರುಪತಿ ತಿಮ್ಮಪ್ಪನ ಲಟ್ಟಿಗೆ ದನದ ಮಾಂಸದ ಕೊಬ್ಬನ್ನು ಅಂಟಿಸಿದ್ದೀವಿ ಅಂತೇಳಿ ಅಲ್ಲಿ ನಮ್ಮ ಶ್ರದ್ಧೆಯನ್ನು ಒಡೆದರು. ಇಶಾ ಫೌಂಡೇಶನ್ ಮೇಲೆ ದಾಳಿಯನ್ನು ಮಾಡಿದರು, ಮಾತಾ ಅಮೃತಾನಂದಮಯಿ ಅವರ ಮೇಲೆ ದಾಳಿಯನ್ನು ಮಾಡಿದರು, ಸತ್ಯಬಾಬಾ ಏನು ಪುಟ್ಟಪರ್ತಿ ಸಾಯಿಬಾಬರ ಮೇಲೆ ಸುಳ್ಳು ಪ್ರಚಾರವನ್ನು ಹಬ್ಬಿಸಿದ್ರು. ಎಲ್ಲ ನಮ್ಮ ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ ಇವರು ದಾಳಿಯನ್ನು ಮಾಡ್ತಾ ಇದ್ರು. ನೆರೆಯ ಉಡುಪಿಗೆ ಬಂದು ಕನಕ ಗೋಪುರದ ವಿವಾದವನ್ನು ಮಾಡಿದರು. ನಾವು ಇನ್ನೂ ಸುಮ್ಮನೆ ಕುಳಿತರೆ ಈ ಧರ್ಮಸ್ಥಳದ ಮೇಲೆ ದಾಳಿ ಮಾಡಿರುವಂಥದ್ದನ್ನು ನಾವು ಧಿಕ್ಕರಿಸದೆ, ಸಿಡಿದು ನಿಲ್ಲದೆ, ನಾವು ಅವರ ಷಡ್ಯಂತ್ರವನ್ನು ಧೂಳಿಪಟ ಮಾಡದೆ ಸುಮ್ಮನೆ ಕುಳಿತರೆ ನಾಳೆ ನಿಮ್ಮ ಮನೆಯ ಅಂಗಳದಲ್ಲಿರುವಂಥ ದೈವಸ್ಥಾನವನ್ನೂ ಕೂಡ ಅವರು ಅಳಿತಾರೆ. ನೀವು ಎಚ್ಚರಾಗಿ, ಜಾಗೃತರಾಗಿ. ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿಯ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾವು ಸತ್ಯದ ಪರವಿದ್ದೇವೆ, ನಾವು ಸೌಜನ್ಯಳ ಆ ಆತ್ಮದ ಪರವಿದ್ದೇವೆ. ನೀವು ಸತ್ಯದ ಪರ ನಿಲ್ಲಿ. ಯಾರೋ ಹೇಳುವಂಥ ಸುಳ್ಳು ಕಥೆಗಳನ್ನು ನಂಬಬೇಡಿ. ಇದೊಂದು ಅಸ್ತ್ರ ಅಷ್ಟೇ, ಆ ಥರ ಸುಳ್ಳುಗಳನ್ನು ನಂಬಬೇಡಿ. ಸತ್ಯವನ್ನ ನೀವು ಅರ್ಥ ಮಾಡಿಕೊಳ್ಳಿ ಅಂತ ಹೇಳ್ತಾ, ನಮ್ಮ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಪರವಾಗಿ ಮಾತ್ರ ಅಲ್ಲ, ನಮ್ಮ ಹಿಂದೂ ಧರ್ಮದ ಪರವಾಗಿ ನೀವು ಕೊನೆಯ ಉಸಿರಿನ ತನಕ ನಿಲ್ಲಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ಕೂಡ ನಮಸ್ಕಾರ.